ನಮಸ್ಕಾರ ಸ್ನೇಹಿತರೆ, ನಿಮಗೆ 18 ವರ್ಷ ತುಂಬಿದೆಯೇ ಅಥವಾ ಇನ್ನೂ ನೀವು ವೋಟರ್ ಐಡಿ ಕಾರ್ಡ್ ಮಾಡಿಸಿಕೊಂಡಿಲ್ಲವೇ? ಸ್ನೇಹಿತರೆ, ಇವಾಗಿನ ವೋಟರ್ ಐಡಿ ಬೇರೆ ಥರ ಇದೆ, ಹಳೆ ವೋಟರ್ ಐಡಿ ಬೇರೆ ಥರ ಇದೆಯಲ್ಲ. ನಾನು ಇವಾಗ ವೋಟರ್ ಐಡಿ ಕಾರ್ಡ್ ಮಾಡಿಸಿಕೊಂಡರೆ ನನಗೆ ವೋಟ್ ಹಾಕಲಿಕ್ಕೆ ಬರುತ್ತಾ ಬರಲ್ವಾ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಚಿಂತೆ ಬಿಡಿ ಸ್ನೇಹಿತರೆ. ಹಳೆ ವೋಟರ್ ಐಡಿಗಿಂತ ಇವಾಗಿನ ವೋಟರ್ ಐಡಿ ತುಂಬ ಚೇಂಜಸ್ ಇದೆ. ಯಾವ ರೀತಿಯಲ್ಲಿ ಬರುತ್ತೆ ಮತ್ತು ಆ ಒಂದು ವೋಟರ್ ಐಡಿ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ದಾಖಲಾತಿಗಳೇನು, ಅರ್ಜಿ ಎಲ್ಲಿ ಹೋಗಿ ಸಲ್ಲಿಸಬೇಕು ಎಂಬುದರ ಮಾಹಿತಿ ಸಂಪೂರ್ಣವಾಗಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, 18 ವರ್ಷ ತುಂಬಿದರೂ ಕೂಡ ನೀವು ಇನ್ನೂ ವೋಟರ್ ಐಡಿ ಕಾರ್ಡ್ ಮಾಡಿಸಿಕೊಂಡಿಲ್ಲ ಅಂದರೆ ಕೂಡಲೇ ವೋಟರ್ ಐಡಿ ಕಾರ್ಡ್ ಮಾಡಿಸಿಕೊಳ್ಳಿ. ಯಾಕಪ್ಪ ಅಂದರೆ ಮುಂದೆ ಎಲೆಕ್ಷನ್ ಬರುವಾಗ ನೀವು ವೋಟರ್ ಐಡಿ ಕಾರ್ಡ್ ನಿಮಗೆ ವೋಟ್ ಹಾಕಬೇಕಾಗಿತ್ತುಪ್ಪ ಅಂದರೆ ನೀವು ವೋಟರ್ ಐಡಿ ಎಲೆಕ್ಷನ್ ಕಾರ್ಡ್ ಅಂದರೆ ವೋಟರ್ ಐಡಿ ಕಾರ್ಡ್ ಇರಲೇಬೇಕಾಗುತ್ತೆ. ವೋಟರ್ ಐಡಿ ಕಾರ್ಡ್ ಅಂದರೆ ಮತದಾರನ ಗುರುತಿನ ಚೀಟಿ ಇರಬೇಕಾಗುತ್ತೆ ಸ್ನೇಹಿತರೆ. ಇವಾಗ ಹಳೆ ವೋಟರ್ ಐಡಿಕಿನ ಹೊಸ ವೋಟರ್ ಐಡಿ ಯಾಕೆ ಚೇಂಜಸ್ ಆಗಿದೆಪ್ಪ ಅಂದರೆ ಇವಾಗ ಅಪ್ಡೇಟ್ ಆಗಿದೆ, ವೋಟರ್ ಐಡಿ ಕಾರ್ಡ್ ಅಪ್ಡೇಟ್ ಆಗಿದೆ. ಇವಾಗ ಸೇಮ್ ಆಧಾರ್ ಕಾರ್ಡ್ ಟೈಪ್ ಇರುತ್ತೆ, ಸೇಮ್ ಆ ಥರ ಬರ್ತಾ ಇದೆ. ಹಳೆ ವೋಟರ್ ಐಡಿ ಇದ್ದರೆ ಬಂದಾಗ್ನೂ ಆಗ್ಬೋದು. ಸ್ನೇಹಿತರೆ, ಇನ್ನೊಂದು ಮಾಹಿತಿ ಏನಪ್ಪ, ಮುಖ್ಯವಾಗಿರುವ ಮಾಹಿತಿ ಏನಪ್ಪ ಅಂದರೆ ಹಳೆ ವೋಟರ್ ಐಡಿ ಕಾರ್ಡ್ ಇದ್ದವರು ಹೊಸ ವೋಟರ್ ಐಡಿ ಕಾರ್ಡ್ಗೆ ಕನ್ವರ್ಟ್ ಆಗಿ ನಿಮ್ಮ ವೋಟರ್ ಐಡಿ ಕಾರ್ಡ್ ಮುಂದೆ ಎಲೆಕ್ಷನ್ ಬರುತ್ತೆ, ಬಂದಾಗ ನೀವು ವೋಟ್ ಮಾಡಬೇಕಾಗಿತ್ತಪ್ಪ ಅಂದರೆ ಹಳೆ ವೋಟರ್ ಐಡಿ ಕಾರ್ಡ್ ನಡೆಯುತ್ತಿಲ್ಲ. ಸೊ ಎಲ್ಲ ಅಪ್ಡೇಟ್ ಆಗಿದೆ, ಹೊಸ ವೋಟರ್ ಐಡಿ ಕಾರ್ಡ್ ಮಾಡಿಕೊಳ್ಳಿ. ಮತ್ತು ಈ ಒಂದು ಹೊಸ ವೋಟರ್ ಐಡಿ ಕಾರ್ಡ್ ಮಾಡಿಸಲು ಬೇಕಾಗಿರುವಂತಹ ದಾಖಲಾತಿಗಳು ನಿಮ್ಮ ಫೋಟೋ, ಆಧಾರ್ ಕಾರ್ಡ್, ನಿಮ್ಮ ಕುಟುಂಬ ಸದಸ್ಯರ ಯಾರಾದ್ರದ್ದು ಒಬ್ಬರದು ವೋಟರ್ ಐಡಿ ಕಾರ್ಡ್ ಇರಬೇಕಾಗುತ್ತೆ. ಅಂದಾಗ ಮಾತ್ರ ಈ ಒಂದು ಹೊಸ ವೋಟರ್ ಐಡಿ ಕಾರ್ಡ್ ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ವೋಟರ್ ಐಡಿ ಕಾರ್ಡ್ ಮಾಡಿಸಲು ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ ಮತ್ತೆ ವೋಟರ್ ಐಡಿ ಕಾರ್ಡ್ ಮಾಡಿಸಿಕೊಳ್ಳಿ. ಸ್ನೇಹಿತರೆ, ಇನ್ನು 18 ವರ್ಷ ಆದವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಈ ಮಾಹಿತಿ ತಿಳಿಸಿಕೊಡಿ. ಮತ್ತು ಹಳೆ ವೋಟರ್ ಐಡಿ ಕಾರ್ಡ್ ಇಟ್ಟುಕೊಂಡು ವೋಟ್ ಹಾಕಬೇಕಪ್ಪ ಅಂಥೇಳಿ ಅಂದುಕೊಂಡು ಕುಳಿತುಕೊಂಡಿದ್ದವರಿಗೆ ಕೂಡ ಈ ಒಂದು ಮಾಹಿತಿ ತಿಳಿಸಿ. ಇವಾಗ ಹಳೆ ವೋಟರ್ ಐಡಿ ಕಾರ್ಡಿಂದ ಹೊಸ ವೋಟರ್ ಐಡಿ ಕಾರ್ಡ್ಗೆ ಕನ್ವರ್ಟ್ ಆಗಿ ಅಂತ ಮಾಹಿತಿ ನೀಡಿ. ಸ್ನೇಹಿತರೆ, ಈ ನನ್ನ ಹೊಸ ವೋಟರ್ ಐಡಿ ಕಾರ್ಡ್ ಬಗ್ಗೆ ಮಾಹಿತಿ ತಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.